ಈ ಭಾಗ ನೋಡಿ, ಒಬ್ಬ ಯುವಕನನ್ನು ಕೆತ್ತನೆ ಮಾಡಿದ್ದೇನೆ, ಯುವತಿಯನ್ನು ಸಹ ಕೆತ್ತನೆ ಮಾಡಿದ್ದೇನೆ. ಯುವಕನನ್ನ ಸುಂದರವಾಗಿ ಕೆತ್ತನೆ ಮಾಡಿ, ಯುವತಿಯನ್ನು ಬೇರೆ ರೀತಿಯಲ್ಲಿ ಕೆತ್ತನೆ ಮಾಡಿದ್ದೇನೆ. ಕಾರಣ ಇಷ್ಟೇ, 16-17 ವಯಸ್ಸಿಗೆ ಪ್ರಾಯಕ್ಕೆ ಬಂದಂಥ ವಯಸ್ಸಲ್ಲಿ ಪ್ರೀತಿಸುವ ಉತ್ತೇಜನ ಹೆಚ್ಚಿರುತ್ತೆ ಹುಡುಗರಿಗೆ. ಆ ಪ್ರೀತಿಸಿದ ಹುಡುಗನಿಗೆ ಆ ವಯಸ್ಸಿನಲ್ಲಿ ಕತ್ತೆನೂ ಸಹ ಸುಂದರವಾಗಿ ಕತ್ತೆ ರೂಪದಲ್ಲಿ ಕೆತ್ತನೆ ಮಾಡಿದ್ದೇನೆ, ಕತ್ತೆ ಮುಖವನ್ನು. ಲವ್ is blind ಅಂತ ಹೇಳ್ತೀವಿ, ಕುರುಡು ಅಂತ. ಪ್ರಯೋಜನ ಇದೆ. ಓಕೆ, ನಮ್ಮ ತಂಡದವರಿಗೆಲ್ಲ ಈ ಹೊಯ್ಸಳೇಶ್ವರ ದೇವಾಲಯದ ಸುಸ್ವಾಗತ. ಇದು ಶಿವನ ದೇವಸ್ಥಾನ. ನಾವು ಬೇಲೂರು ನೋಡ್ತಾರೆ, ಅದು ವಿಷ್ಣು ದೇವಾಲಯ. ಈ ದೇವಾಲಯದ ಸಂಪೂರ್ಣ ಹೆಸರನ್ನು ಕರೀತಾರೆ ಹೊಯ್ಸಳೇಶ್ವರ ದೇವಾಲಯ ಅಂತ. ಈ ಟೆಂಪಲನ್ನು ವಿಷ್ಣುವರ್ಧನ ಮಂತ್ರಿ ಕೇತುಮಲ್ಲ ಕಟ್ಟಿಸ್ತಾನೆ 1121ರಲ್ಲಿ. ಕೇತುಮಲ್ಲ ಮಹಾಶಿವಭಕ್ತ. ರಾಜ ಮತ್ತು ರಾಣಿಯ ಮೇಲೆ ಇಟ್ಟಿರುವಂತಹ ಪ್ರೀತಿ ಮತ್ತು ಗೌರವಕ್ಕೋಸ್ಕರ ರಾಜ ರಾಣಿ ಹೆಸರಿನಲ್ಲಿ ಎರಡು ಶಿವನ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಆನೆ ಅಲ್ಲ, ಇದನ್ನು ಮಕರ ಪ್ರಾಣಿ ಅಂತ ಕರೀತಾರೆ. ಮಕರ ಅಂತ ಅಂದ್ರೆ ಒಟ್ಟು 7 ಪ್ರಾಣಿಗಳ ಅಂಗಗಳನ್ನ ಜೋಡಣೆ ಮಾಡಿದ್ದಾನೆ. ಆ ಪ್ರಾಣಿಯ ಕಾಲು ನೋಡಿ, ಸಿಂಹದ ಕಾಲಿದೆ, ಹಂದಿಯ ಶರೀರ, ಮೊಸಳೆಯ ಬಾಯಿ, ಆನೆಯ ಸೊಂಡಿಲು, ಕೋತಿಯ ಕಣ್ಣು, ಹಸುವಿನ ಕಿವಿ, ಸೌಂದರ್ಯಕ್ಕೋಸ್ಕರ ನವಿಲಿನ ಬಾಲ. ಒಟ್ಟು 7 ಪ್ರಾಣಿಗಳ ಅಂಗಗಳನ್ನ ಜೋಡಣೆ ಮಾಡಿದ್ದಾನೆ. ಇದು ಕಾಲ್ಪನಿಕ ಪ್ರಾಣಿ, ಜೀವಂತವಾಗಿಲ್ಲ. ನೋಡ್ಲಿಕ್ಕೆ ಟ್ರೈ ಮಾಡಿ, ಯಾವ ಜೂನಲ್ಲೂ ಆ ಪ್ರಾಣಿ ಸಿಗೋದಿಲ್ಲ. ಬನ್ನಿ ಈ ಕಡೆ. ದ್ರೌಪದಿ ಸ್ವಯಂವರ, ಅರ್ಜುನ ಎಣ್ಣೆ ಕೊಂಡಾರ ನೋಡ್ಕೊಂಡು ಮೀನಿನ ಕಣ್ಣಿಗೆ ಬಾಣ ಹೊಡಿತಿರೋ ದೃಶ್ಯ ಮತ್ಸ್ಯ ಭೇದನ ಅಂತಲೂ ಸಹ ಕರೀತಾರೆ.
ಈ ಕಡೆ ಗೇಟಿಗೆ ಬಂದರೆ ಚಲೋ. ವಿಶ್ವ ಪರಂಪರೆಯ ಸ್ಮಾರಕ ಎಸ್ ಹೊಯ್ಸಳರ ದೇಗುಲಗಳ ನಾಡು. ವಾವ್, ಅದ್ಭುತ ಅದ್ಭುತ ಅದ್ಭುತ. ಹಳೇಬೀಡು ಕಂಪ್ಲೀಟಾಗಿ ಡೆಮಾಲಿಷ್ ಮಾಡ್ಯಾರಲ್ಲಿ, ಭಾಳ ಹೊಡೆದಾಕಿರಿ ಯುದ್ಧದಾಗ.
Halebidu.
ಹಾಂ, ಹಳೇಬೀಡು. ಯಾವ ಇದೇ ಮೂರ್ತಿ ಮುಕ್ಕ ಇಲ್ಲತ್ತಿಲ್ಲ, ಎಲ್ಲ ಮೂರ್ತಿ ಮುಕ್ಕ ಯಾವ ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ ನೀವು. ಹೊಸು ಮುಕ್ಕ ಅಂತಂದ್ರೆ ಕಟ್ ಮಾಡ್ಯಾರ ಅಂತ, ಯಾವ ನೆಟ್ಟಿಗಿಲ್ಲ.
ಎಲ್ಲ ದಾಳಿ.
ಹ್ಞೂ.
ಅಮೌಂಟ್?
800 rupees education.
800.
ಬೇರೆ ಏನಾದ್ರು ಜಾಸ್ತಿ.
ಅದೇ ವಿಚಾರ ಇದೆ, ಮಕ್ಕಳಿಗೆ ಎಜುಕೇಶನ್ ಪರ್ಪಸ್ ತುಂಬಾ ಯೂಸ್ ಆಗುತ್ತೆ, ಎಲ್ಲ ಟ್ರೈನ್ಡ್ ಗೈಡ್ಸ್.
ಲೇಟ್ ಆಗತ್ತೆ. ಕಡೆ ಕಾಣತ್ತೆ ಒಂದು. ಓ ಹಾಂ, ಇಲ್ಲಿ ನೋಡಿ ಹೆಂಗೆ ಕಿತ್ತಾರ ನೋಡಿ, ಕೆತ್ತಾರ ಅಲ್ಟಿಮೇಟ್ ಕಿತ್ತಾರ. ಎಲ್ಲಿ? ಹಾಂ, ಮುಂದೆ ನೋಡಿ ಬಸವಣ್ಣಲ್ಲಿ.
ವಾವ್, ನಮಸ್ತೆ.
ಸರ್, ಇವ್ರು ಬರ್ತಾರೆ ಹೋಗಿ.
ಏನು ಕೇಳಿ ನಾನು ಕೇಳು.
ಸರ್ ಇಲ್ಲೇ ಬಂದ್ರು.
ಒಂದು ಮಾತು ಕೇಳು ಸುಮ್ಮನೆ.
ಮತ್ತೆ ಆ ಕಡೆ ಈ ಕಡೆ ಹೋದ್ರೆ ಹೆಂಗ್ ಸರ್?
ಓ ಸೈಂಟಿಸ್ಟ್ಗಳೇ, ಏನು ಮಾಡ್ತೀರಪ್ಪ ಸೈಂಟಿಸ್ಟ್ಗಳು? ನಿಂತ್ರಿ ನಿಂದ್ರಿ ಪಟ್. ಸರಿ ಇಲ್ಲ. ಏ ಶಾಸನ ಕಾಣಂಗಿಲ್ಲ ಅಲ್ಲೇ. ನೀನು ಅಟೇಂದ್ರ, ನೀನು ಅಟೇಂದ್ರ ಬೇಗ ನಿಂದ್ರು. ರೆಡಿ? ಹಾಂ, ಓಕೆ, ನಿಂದ್ರು. ಏ ಚಸ್ಮಾ ಕೂತ ಬಾ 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 ಬಾ. ಸರಿ ಹೋಗು. ಏ ಶಾಸನ ಅದಿ ಬೇಗ ಬೇಗ ಅಟೇಂದ್ರಲ್ಲೇ ಅಟೇಂದ್ರ. ಸರಿ ಅಟೇಂದ್ರಲ್ಲೇ ಬೇಡ, ಅಟೇಂದ್ರ ಅಟೇಂದ್ರ ಸುಮ್ಮನೆ ನೋಡಿ.
ಸರಿ. ಸರಿ.
ಅಟೇಂದ್ರ ಬೇಡ. ಹ್ಞೂ, ಓಕೆ. ಹ್ಞೂ ಸರಿ, ಲೈನ್ ಬರ್ಬೇಡ್ರಿ. ಸರಿ, ಲೈನ್ ಬರ್ಬೇಡ್ರಿ, ಲೈನ್ ಬರ್ಬೇಡ್ರಿ, ಹೋಗ್ ಲೈನ್ ಬರ್ಬೇಡ್ರಿ. ಓ ಮೈ ಗಾಡ್, ಅದು ಹೆಂಗ ಇಲ್ಲಪ್ಪ ಮ್ಯಾಗಿಂದು. ಅಬ್ಬಾ ಒಂದು.
ಸರಿ, ಪ್ರಯೋಜನ ಇದೆ. ಓಕೆ, ತಮ್ಮ ತಂಡದವರಿಗೆಲ್ಲ ಈ ಹೊಯ್ಸಳೇಶ್ವರ ದೇವಾಲಯದ ಸುಸ್ವಾಗತ. ಇದು ಶಿವನ ದೇವಸ್ಥಾನ. ತಾವು ಬೇಲೂರು ನೋಡ್ತೀರಾ, ಅದು ವಿಷ್ಣು ದೇವಾಲಯ. ಈ ದೇವಾಲಯದ ಸಂಪೂರ್ಣ ಹೆಸರನ್ನು ಕರೀತಾರೆ ಹೊಯ್ಸಳೇಶ್ವರ ದೇವಾಲಯ ಅಂತ. ಈ ಟೆಂಪಲನ್ನು ವಿಷ್ಣುವರ್ಧನ ಮಂತ್ರಿ ಕೇತುಮಲ್ಲ ಕಟ್ಟಿಸ್ತಾನೆ 1121ರಲ್ಲಿ. ಕೇತುಮಲ್ಲ ಮಹಾಶಿವಭಕ್ತ. ರಾಜ ಮತ್ತು ರಾಣಿಯ ಮೇಲೆ ಇಟ್ಟಿರುವಂತಹ ಪ್ರೀತಿ ಮತ್ತು ಗೌರವಕ್ಕೋಸ್ಕರ ರಾಜ ರಾಣಿ ಹೆಸರಿನಲ್ಲಿ ಎರಡು ಶಿವನ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಒಂದು ರಾಜನ ಹೆಸರಿನಲ್ಲಿ ಹೊಯ್ಸಳೇಶ್ವರ ದೇವಾಲಯ, ರಾಣಿ ಹೆಸರಿನಲ್ಲಿ ಶಾಂತಳೇಶ್ವರ ದೇವಾಲಯ. ಎರಡು ದೇವಾಲಯಗಳು ಒಂದೇ ಜಗಲಿ ಮೇಲೆ ಇರೋದ್ರಿಂದ ಇದನ್ನು ಜೋಡಿ ದೇವಾಲಯ ಅಂತಲೂ ಸಹ ಕರೀತಾರೆ. ಆದರೆ ಟೆಂಪಲನ್ನು ಕಟ್ಟಲಿಕ್ಕೆ 190 ವರ್ಷಗಳ ಕಾಲ ತಗೊಂಡು, ಈ 190 ವರ್ಷಗಳ ಕಾಲ ಈ ದೇವಾಲಯ ಕೆಲಸ ಮಾಡಿದರೂ ಸಹ ಕೆತ್ತನೆ ಪೂರ್ಣ ಆಗಿಲ್ಲ ನೋಡಿ. ಕಾರಣ ಇಷ್ಟೇ, 12ನೇ ಶತಮಾನದಲ್ಲಿ ಊರಿನ ಮೊದಲ ಹೆಸರು ಗೊತ್ತಿದೆಯಾ? ಹೊಯ್ಸಳ ರಾಜಧಾನಿಯನ್ನು ಏನಂತ ಕರೀತಾ ಇದ್ರು? ದ್ವಾರ ಸಮುದ್ರ ಅಂತ. ಈ ಊರಿನ ಮೊದಲ ಹೆಸರು ದ್ವಾರ ಸಮುದ್ರ ಇಲ್ಲ ದ್ವಾರಕಾವತಿ ಅಂತಲೂ ಸಹ ಕರೀತಾರೆ. ಇದನ್ನು 12ನೇ ಶತಮಾನದಲ್ಲಿ ಅಲ್ಲ ಸರಿ 10ನೇ ಶತಮಾನ ಆಳ್ವಿಕೆ ಕಾಲದಲ್ಲಿ ದ್ವಾರ ಸಮುದ್ರ ಅಂತ ಹೆಸರಿನ ಶ್ರೀಮಂತಿಕೆಯಿಂದ ಕೂಡಿದಂಥ ರಾಜಧಾನಿ. ಈ ರಾಜಧಾನಿಯ ಮೇಲೆ ಶ್ರೀಮಂತಭರಿತವಾದ ರಾಜಧಾನಿ ಆದ್ದರಿಂದ ಎರಡು ಬಾರಿ ಮುತ್ತಿಗೆನ ಹಾಕ್ತಾನೆ ದೆಹಲಿ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ, ಅವನ ದಂಡನಾಯಕ ಮಲ್ಲಿಕ್ ಕಾಫೂರ್. 1311, 1326 ಎರಡು ಬಾರಿ ರಾಜ್ಯ ಮೇಲೆ ದಾಳಿಗೆ ಸಿಕ್ಕಿ ರಾಜಧಾನಿ, ಅರಮನೆ, ದೇವಾಲಯ ಎಲ್ಲ ಸಂಪೂರ್ಣ ಹಾಳಾಗೋಗುತ್ತೆ. ಈ ಹಾಳಾದಂಥ ಊರನ್ನು ಮೊದಲು ಕರೀತಾರೆ. ಏನು ಕಪಾಯಿಸ್ ಮಾಡ್ತಾರೆ ಅಂದರೆ, ಕಲ್ಲು ಭೂಮಿ ಒಳಗಡೆ ಸಿಗುವಂಥ ವೇಳೆಯಲ್ಲಿ ಬೆಣ್ಣೆ ನೋಡಿದಿರಲ್ಲ, ಅಷ್ಟು ಮೃದುವಾಗಿರುತ್ತೆ, ಸ್ಮೂತ್ ಆಗಿರುತ್ತೆ.
ಆ ಕಲ್ಲನ್ನು ತೆಗೆದು ವಿಗ್ರಹಗಳನ್ನ ಕೊರೀಲಿಕ್ಕೆ ಸೂಕ್ಷ್ಮ ಕೆತ್ತನೆ ಬರುತ್ತೆ. ನೂರಾರು ವರ್ಷಗಳ ನಂತರ ಗಾಳಿ ಮತ್ತು ವಾತಾವರಣಕ್ಕೆ ದಿನ ದಿನ ಗಟ್ಟಿತನವನ್ನು ಪಡ್ಕೊಳ್ತವೆ. ಈ ಹೊಯ್ಸಳರ ದೇವಾಲಯಗಳನ್ನು ಗುರುತಿಸಲಿಕ್ಕೆ ಯಾವುದೇ ಒಂದು ಟೆಂಪಲ್ಸ್ ನೋಡಿ ನಕ್ಷತ್ರ ಆಕಾರದ ಜಗಲಿಯ ಮೇಲೆ ದೇವಾಲಯಗಳನ್ನ ಕಟ್ತಾರೆ. ಇದನ್ನ ವೇಸರ ಶೈಲಿ ದೇವಾಲಯಗಳು ಅಂತಲೂ ಸಹ ಕರೀತಾರೆ. ಇದು ರಾಣಿ ಶಾಂತಳಾದೇವಿ ಹೆಸರಿನಲ್ಲಿ ಶಾಂತಲೇಶ್ವರ ದೇವಾಲಯ. ವಾಯ್ಸ್ ಕಡಿಮೆ ಮಾಡಿಬಿಡಿ ಸರ್. ಈ ಟೆಂಪಲ್ ಒಳಭಾಗವನ್ನ ಎರಡು ಭಾಗವಾಗಿ, ಮೂರು ಭಾಗವಾಗಿ ವಿಂಗಡಿಸ್ಕೊಳ್ತಾರೆ. ಮೊದಲನೇ ಭಾಗದಲ್ಲಿ ಲಿಂಗ ಇರೋ ಜಾಗವನ್ನ ಗರ್ಭಗೃಹ ಇಲ್ಲ ಗರ್ಭಗುಡಿ, ಸ್ಯಾಂಕ್ಟಮ್ ಅಂಡ್ ಸ್ಯಾಂಕ್ಟೋರಿಯಂ ಅಂತ ಹೇಳ್ತೀವಿ. ಎರಡನೇ ಜಾಗ ದರ್ಶನ ಮಂಟಪ, ಪ್ರಾರ್ಥನಾ ಮಂದಿರ. ಇದು ಮೂರನೇ ಜಾಗವನ್ನ ನಾಟ್ಯ ಮಂಟಪ ಇಲ್ಲ ನವರಂಗ ಡ್ಯಾನ್ಸಿಂಗ್ ಅಂತಲೂ ಸಹ ಕರೀತಾರೆ. ಹಿಂದೆ ವಿಷ್ಣುವರ್ಧನ ರಾಣಿ ಶಾಂತಾದೇವಿ ನಾಟ್ಯವನ್ನು ಮಾಡುವ ಮೂಲಕ ದಿನನಿತ್ಯ ಶಿವನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರು ಅಂತ ಹೇಳ್ತಾರೆ. ಅವಳ ನಾಟ್ಯದ ಭಂಗಿಗಳನ್ನ ಶಿಲಾಬಾಲಿಕೆಯರು ಇಲ್ಲ ಮದನಿಕೆಯರು ಅಂತ ಕರೀತಾರೆ. ಬೇಲೂರು ಗುಡಿಯ ಒಳಭಾಗದಲ್ಲಿ ಒಂದು ಹೆಣ್ಣಿನ ಸೌಂದರ್ಯವನ್ನ 42 ವಿಗ್ರಹಗಳಲ್ಲಿ ವರ್ಣನೆ ಮಾಡ್ತಾರೆ. ಆ ನಾಟ್ಯದ ಭಂಗಿಗಳ ನೆನಪಿಗೋಸ್ಕರ ಒಂದು ಕಂಬದಲ್ಲಿ 4 ವಿಗ್ರಹಗಳಂತೆ ಒಟ್ಟು 84 ಮೂರ್ತಿಗಳಿತ್ತು ಅಂತ ಹೇಳ್ತಾರೆ. ಇವಾಗ ನೋಡ್ಲಿಕ್ಕೆ ಬರೀ 14 ಮಾತ್ರ. ಉಳಿದಂತ 70 ವಿಗ್ರಹಗಳನ್ನ ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲಿ ಎತ್ಕೊಂಡು ಲಂಡನ್ ಮ್ಯೂಸಿಯಂ ಇಟ್ಕೊಂಡಿದ್ದಾರೆ. ಇವತ್ತು ಸಹ ನೋಡ್ಬೋದು, ಆಲ್ಬರ್ಟ್ ಮತ್ತು ವಿಕ್ಟೋರಿಯಾ ಮ್ಯೂಸಿಯಂ ಲಂಡನ್ ಅಲ್ಲಿ. ಅವರು ಬಿಟ್ಟೋಗಿರೋ 14 ವಿಗ್ರಹ ನೋಡಿ ಪೂರ್ತಿ ಹಾಳಾಗೋಗಿದೆ, ಕೈ ಕಟ್ಟಾಗಿದೆ, ಮುಖ ಕಟ್ಟಾಗಿದೆ, ಕೈ ಕಾಲು ಸಹ ಹಾಳಾದಂಥ ವಿಗ್ರಹನ ಮಾತ್ರ ಬಿಟ್ಟು ಹೋಗಿದೆ. ಮತ್ತೆ ಈ ಟೆಂಪಲ್ ಒಳಭಾಗದಲ್ಲಿ ಮತ್ತು ಹೊರಭಾಗದಲ್ಲಿ 108 ಕಂಬಗಳು ಬರ್ತವೆ. ಈ 108 ಕಂಬಗಳು ಸಹ 108 ರೀತಿ ಇದಾವೆ. ಈ ಕಂಬನ ಒಂದೇ ಕಲರ್ ನಿರ್ಮಾಣ ಮಾಡಿಲ್ಲ, ಒಟ್ಟು 5 ಕಲ್ಲುಗಳನ್ನ ಜೋಡಣೆ ಮಾಡಿದ್ದಾನೆ. ಮೊದಲನೇ ಭಾಗವನ್ನ ಪೀಠ, ಕಂಬ, ಕುಂಭ, ಕಟಿ, ಭಾರವಾಹಕ. ಇದನ್ನ ಸಂಸ್ಕೃತ ಭಾಷೆಯಲ್ಲಿ ಪಂಚಶಿಲಾ ಸ್ತಂಭಗಳು ಅಂತಲೂ ಸಹ. ಮತ್ತೆ ದೇವಾಲಯದ ಒಳಭಾಗದಲ್ಲಿ ಸೀಲಿಂಗ್ಸ್ಗಳು ಬರ್ತವೆ, ಒಟ್ಟು 22 ಇದೆ. ಈ ಸೀಲಿಂಗ್ಸಿನ ಮಧ್ಯಭಾಗದಲ್ಲಿ ಶಿವ ನಟರಾಜ ನಾಟ್ಯನ ಮಾಡ್ತಾನೆ. ಬಲಭಾಗದಲ್ಲಿ ಬ್ರಹ್ಮ, ಎಡಭಾಗದಲ್ಲಿ ವಿಷ್ಣು, ಮೇಲ್ಭಾಗದಲ್ಲಿ ಗಣೇಶ, ಸುಬ್ರಹ್ಮಣ್ಯ, ಲಕ್ಷ್ಮೀ, ಸರಸ್ವತಿ, ಕೆಳಭಾಗದಲ್ಲಿ ವಾದ್ಯಗೋಷ್ಠಿಗಳನ್ನ ಕೆತ್ತನೆ ಮಾಡಿದ್ದಾರೆ. ಇದು ರಾಣಿಯಸನಲ್ಲಿ ಶಾಂತಲೇಶ್ವರ ದೇವಾಲಯ ಇದೆ, ಆ ಭಾಗದಲ್ಲಿ ಹೊಯ್ಸಳೇಶ್ವರ ದೇವಾಲಯ ಇದೆ, ಭೋಜನ ಸಹ ಇದೆ. ಬನ್ನಿ ದರ್ಶನ ಮಾಡಿ. ಜಯ ಮತ್ತು ವಿಜಯ ಅಂತ ಬರ್ತಾರೆ. ಈ ವಿಗ್ರಹ ನೋಡಿ 9 ಅಡಿ ಎತ್ತರ ಇದೆ, ಒಂದೇ ಕಲರ್ ಕೆತ್ತನೆ ಮಾಡಿದ್ದಾನೆ. ಇವತ್ತು ಚಿನ್ನದ ಆಭರಣಗಳ ಒಡವೆ ರೂಪದಲ್ಲಿ ಬಳಸಿದ್ರೆ ಆಭರಣಗಳ ಸುಂದರವಾಗಿ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಅದರಿಂದ ಬೇಲೂರು ಹಳೇಬೀಡು ದೇವಾಲಯ ಬೇಲೂರು ಬಾಕ್ಸ್ ಆಭರಣಗಳ ಪೆಟ್ಟಿಗೆ ಅಂತಲೂ ಸಹ ಕರೀತಾರೆ. ಮತ್ತೆ ದೇವಾಲಯದ ಕೆಲಸ ನಡೆಯುವಂತ ವೇಳೆಯಲ್ಲಿ ಎರಡು ಬಾರಿ ದಾಳಿ ಮಾಡೋದ್ರಿಂದ ದಾಳಿಯ ಸಮಯ ಕೆಲಸ ಕಾರ್ಯ ಅಲ್ಲಿಯೇ ಸ್ಟಾಪ್ ಆಗುತ್ತೆ. ಅದರಿಂದ ಒಂದು ಗಾದೆನೇ ಹೇಳ್ತಾರೆ, ಬೇಲೂರು ಗುಡಿಯನ್ನ ಒಳಭಾಗ ನೋಡು, ಹಳೆಬೀಡು ದೇವಾಲಯನ ಹೊರಭಾಗ ನೋಡು. ಈ ದೇವಾಲಯದ ಒಳಭಾಗದಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಪ್ರತಿಯೊಂದು ಕಥೆಗಳು ಬರೋದ್ರಿಂದ ಈ ಟೆಂಪಲ್ ಹೊರಭಾಗ ನೋಡಿ ಚೆನ್ನಾಗಿದೆ. ಬನ್ನಿ ಬರೋಣ.
ಏಯ್.
ಆ ಸೈಡ್ ಬರ್ರಿ ಹುಡುಗಿಯರು, ಹುಡುಗಿಯರ ಸೈಡ್ ನಾಲ್ಕು ಬಾಗಿಲನ್ನು ಕೆತ್ತನೆ ಮಾಡಿದ್ದೇನೆ. ನಾಲ್ಕು ಬಾಗಿಲು ಸಹ ದ್ವಾರಪಾಲಕರ ವಿಗ್ರಹಗಳು ರಿಪೀಟ್ ಆಗ್ತವೆ. ನಂದಿಕೇಶ್ವರ ಮತ್ತು ಬೃಂದಿಕೇಶ್ವರ. ಅದೇ ರೀತಿ ದ್ವಾರವನ್ನು ದಕ್ಷಿಣ ಹೆಬ್ಬಾಗಿಲು, ರಾಜರ ಮಹಾದ್ವಾರ ಅಂತ ಹೇಳ್ತೀವಿ. ಈ ರಾಜ ರಾಣಿಯರ ಅರಮನೆಯಿಂದ ಹೊರಟು ಈ ಮಾರ್ಗವಾಗಿ ಬರುವಂತ ವೇಳೆಯಲ್ಲಿ ಅವರ ಪ್ರಥಮ ಪೂಜೆಯನ್ನು ವಿಘ್ನೇಶ್ವರ ಸರ್ ಗಣೇಶನಿಗೆ, ಅವರ ಎರಡನೇ ಪೂಜೆಯನ್ನು ಅವರ ಲಾಂಛನ ಸ್ಥಳ ಹುಲಿಯನ್ನ ಕುಳಿತ ದೃಶ್ಯಕ್ಕೆ ಪೂಜೆಯನ್ನು ಸಲ್ಲಿಸಿ ತಾವು ಮೂರನೇ ಪೂಜೆಯನ್ನು ಒಳಭಾಗದಲ್ಲಿ ಶಿವನಿಗೆ ಸಲ್ಲಿಸ್ತಾರೆ. ಈ ಬಾಗಲ ಮೇಲ್ಭಾಗದಲ್ಲಿ ಒಂದು ತೋರಣ ಬರುತ್ತೆ ನೋಡಿ, 12 ಅಡಿ ಉದ್ದ ಇದೆ, 3 ಅಡಿ ಎತ್ತರ ಇದೆ, ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿದೆ. ಆದ್ರೆ ಮಧ್ಯಭಾಗದಲ್ಲಿ ನೋಡಿ ಶಿವ ನಟರಾಜ ನಾಟ್ಯನ ಮಾಡ್ತಾನೆ, ಬಲಭಾಗದಲ್ಲಿ ಬ್ರಹ್ಮ, ಎಡಭಾಗದಲ್ಲಿ ವಿಷ್ಣು. ಅಕ್ಕಪಕ್ಕ ಒಂದು ಪ್ರಾಣಿ ಬರುತ್ತೆ, ಆ ಪ್ರಾಣಿ ಯಾವ್ದು ಅಂತ ಹೇಳ್ತೀರಾ? ಅಲ್ಲ, ಆನೆ ಅಲ್ಲ, ಇದನ್ನ ಮಕರ ಪ್ರಾಣಿ ಅಂತ ಕರೀತಾರೆ. ಮಕರ ಅಂತ ಅಂದ್ರೆ ಒಟ್ಟು 7 ಪ್ರಾಣಿಗಳ ಅಂಗಗಳನ್ನ ಜೋಡಣೆ ಮಾಡಿದ್ದಾನೆ. ಆ ಪ್ರಾಣಿಯ ಕಾಲು ನೋಡಿ, ಸಿಂಹದ ಕಾಲಿದೆ, ಹಂದಿಯ ಶರೀರ, ಮೊಸಳೆಯ ಬಾಯಿ, ಆನೆಯ ಸೊಂಡಿಲು, ಕೋತಿಯ ಕಣ್ಣು, ಹಸುವಿನ ಕಿವಿ, ಸೌಂದರ್ಯಕ್ಕೋಸ್ಕರ ನವಿಲಿನ ಬಾಲ. ಒಟ್ಟು 7 ಪ್ರಾಣಿಗಳ ಅಂಗಗಳನ್ನ ಜೋಡಣೆ ಮಾಡಿದ್ದಾನೆ. ಇದು ಕಾಲ್ಪನಿಕ ಪ್ರಾಣಿ, ಜೀವಂತವಾಗಿಲ್ಲ. ನೋಡ್ಲಿಕ್ಕೆ ಟ್ರೈ ಮಾಡಿ, ಯಾವ ಜೂನಲ್ಲೂ ಆ ಪ್ರಾಣಿ ಸಿಗೋದಿಲ್ಲ. ಬನ್ನಿ ಈ ಕಡೆ. ನಾಟ್ಯ ಗಣೇಶನ ವಿಗ್ರಹ ಇದೆ. ಈ ಗಣೇಶ ನಾಟ್ಯ ಮಾಡೋಕಾರ ಅವನಿಗೆ ವಾಹನ ಯಾವುದು?
ಇಲ್ಲಿ.
ಇಲಿಯ ಮೇಲೆ ನಿಂತು ನಾಟ್ಯ ಮಾಡುವಂತ ವೇಳೆಗೆ ಗಣೇಶನ ಬಾರಕ್ಕೆ ಇಲ್ಲಿ ಕಾಲನ್ನು ಬೆಂಡ್ ಮಾಡಿದೆ, ಬಾಯಿ ಸಹ ಓಪನ್ ಆಗಿದೆ ನೋಡಿ. ಆ ಭೂಮಿ ಸಹ ಬೆಂಡಾದ ರೀತಿಯಲ್ಲಿ ಕೆತ್ತನೆ ಮಾಡಿದ್ದಾನೆ. ಆ ಗ್ರಿಪ್ಪಿಗೋಸ್ಕರ ತನ್ನ ಊರನ್ನ ಭೂಮಿ ಹಿಡಿದಿರೋ ದೃಶ್ಯವನ್ನು ಸಹ ನೋಡ್ಬೋದು. ಅವನ ಸೋದರ ಸುಬ್ರಹ್ಮಣ್ಯ, ಕಾರ್ತಿಕೇಯ, ಕಂದ ಮುರುಘ ಅಂತಲೂ ಸಹ ಕರೀತಾರೆ. ಇವನಿಗೆ ವಾಹನ ನವಿಲನ್ನ ಕೆತ್ತನೆ ಮಾಡಿಕೊಂಡು. ನಮ್ಮ ಇಂಡಿಯನ್ ತ್ರಿಮೂರ್ತಿಗಳು ಗೊತ್ತಿದೆಯಾ? 3 ಜನ ದೇವರ ಹೆಸರುಗಳು ಗೊತ್ತಿದೆಯಾ?
ಬ್ರಹ್ಮ, ವಿಷ್ಣು,
ಬ್ರಹ್ಮ, ವಿಷ್ಣು, ಮಹೇಶ್ವರ.
ಮಹೇಶ್ವರ.
ಮೊದಲದಾಗಿ ಬ್ರಹ್ಮನ ವಿಗ್ರಹ ಇದೆ, ಎರಡದಾಗಿ ಶಿವ, ಮೂರದಾಗಿ ವಿಷ್ಣು. ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಟೆಂಪಲ್ಗೆ ಹೋದಾಗ ವಿಷ್ಣುವನ್ನ ಮಧ್ಯಭಾಗದಲ್ಲಿ ನೋಡ್ತೀವಿ. ಅದರಲ್ಲಿ ಶಿವನನ್ನ ಮಧ್ಯಭಾಗದಲ್ಲಿ ಕೆತ್ತನೆ ಮಾಡಿದ್ದೀನಿ. ಕಾರಣ ಇಷ್ಟೇ ಇದೆ, ಶಿವನ ದೇವಸ್ಥಾನ ಹೆಚ್ಚಿನ ಆದ್ಯತೆಯನ್ನು ಶಿವನಿಗೆ ಸಲ್ಲಿಸ್ತಾರೆ. ಅದನ್ನ ಇಂಗ್ಲೀಷಲ್ಲಿ ಗಾಡ್ ಅಂತ ಸಹ ಕರೀತಾರೆ. GOD god ಅಂದ್ರೆ ದೇವರು ಅಂತ ಹೇಳ್ತಾರೆ. ಜಿ ಅಂದ್ರೆ ಜನರೇಟರ್ ಬ್ರಹ್ಮ ಆಗ್ತಾನೆ, ಓ ಅಂದ್ರೆ ಆಪರೇಟರ್ ವಿಷ್ಣು ಆಗ್ತಾನೆ, ಡಿ ಅಂದ್ರೆ ಡೆಸ್ಟ್ರಾಯರ್ ಶಿವ ಆಗ್ತಾನೆ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಸ್ಥಿತಿಕರ್ತ, ಶಿವ ಲಯಕರ್ತ. ಈ ಭಾಗ ನೋಡಿ ಶಿವ ಮತ್ತು ಪಾರ್ವತಿಯನ್ನು ಕೆತ್ತನೆ ಮಾಡಿದ್ದಾನೆ. ಶಿವನಿಗೆ ಒಂದೇ ಒಂದು ವಾಹನ ಬರುತ್ತೆ, ನಂದಿ. ಆದ್ರೆ ಪಾರ್ವತಿಗೆ 2 ವಾಹನಗಳು ಬರ್ತವೆ. ಪಾರ್ವತಿ ಶಾಂತವಾಗಿದ್ದಾಗ ಅವಳಿಗೆ ವಾಹನ ಗೊತ್ತಿದೆಯಾ ಯಾವ್ದು ಅಂತ? ಶಾಂತ ರೂಪದಲ್ಲಿದ್ದಾಗ ಪಾರ್ವತಿ ವಾಹನ ಮುಂಗುಸಿ. ಅವಳು ಚಂಡಿ ಚಾಮುಂಡಿ ಅವತಾರದಲ್ಲಿ ಬಂದಾಗ ಅವಳಿಗೆ ಇನ್ನೊಂದು ವಾಹನ ಬರುತ್ತೆ, ಸಿಂಹದ ಹುಲಿ ಅಂತಲೂ ಸಹ ಕರೀತಾರೆ. ಈ ಭಾಗ ನೋಡಿ ದ್ರೌಪದಿ ಸ್ವಯಂವರ, ಅರ್ಜುನ ಎಣ್ಣೆ ಕೊಂಡಾರ ನೋಡ್ಕೊಂಡು ಮೀನಿನ ಕಣ್ಣಿಗೆ ಬಾಣ ಹೊಡಿತಿರೋ ದೃಶ್ಯ ಮತ್ಸ್ಯ ಭೇದನ ಅಂತಲೂ ಸಹ ಕರೀತಾರೆ. ಅರ್ಜುನ ಅಂತ ಐಡೆಂಟಿ ಮಾಡಲಿಕ್ಕೆ ಮೇಲ್ಭಾಗದಲ್ಲಿ ಕಪಿ ಧ್ವಜವನ್ನು ಕೆತ್ತನೆ ಮಾಡಿ ಮಂಕಿ ಫ್ಲಾಗ್ ಇದೆ. ಆ ದಾಳಿಯ ಸಮಯ ಬಾಣ ಹಾಳಾಗೋಗಿದೆ, ಬೇಲೂರಿನಲ್ಲಿ ಬಾಣ ಚೆನ್ನಾಗಿದೆ.
ನೋಡಿ, ದೇವೇಂದ್ರ ಧಾರಾಕಾರವಾಗಿ ಭೂಮಿಯ ಮೇಲೆ 7 ದಿನ ಮಳೆಯನ್ನು ಸುರಿಸ್ತಾನೆ. ಆ 7 ದಿನ ಸುರಿಯ ಮಳೆ ಕಾಟವನ್ನು ತಡೆದಾಗ ದನಕರುಗಳು ಕೃಷ್ಣ ಮೊರೆ ಹೋಗ್ತಾರೆ. ಆ ವೇಳೆಯಲ್ಲಿ ಕೃಷ್ಣ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಗೋವರ್ಧನಗಿರಿ ಪರ್ವತವನ್ನ ಕಿರುಬೆರಳಿನಿಂದ ಮೇಲೆತ್ತಿದ ಅಂತ ಹೇಳ್ತೀವಿ. ಈ ಪರ್ವತನ ಮೇಲೆತ್ತಿದ, ಪರ್ವತದ ಗಿಡ ಮರಗಳ ಸುಂದರವಾಗಿ ಕೆತ್ತನೆ ಮಾಡಿದ್ದಾನೆ. ಇಲ್ಲೊಂದು ಬಾಳೆ ಮರ ಇದೆ, ಗೊನೆ ಬಿಟ್ಟಿದೆ. ಆ ಗೊನೆ ಪಕ್ಕದಲ್ಲಿ ಒಂದು ಕೋತಿ ಮರ ಹತ್ತಿ ಹೋಗ್ತಾ ಇದೆ. ಮನುಷ್ಯ ಬೆಟ್ಟವನ್ನು ಹತ್ತಿ ಹೋಗ್ತಾ ಇರೋದು, ಬೇಟೆಗಾರ ಹಂದಿಯನ್ನು ಬೇಟೆ ಆಡ್ತಾ ಇದ್ದಾನೆ. ನವಿಲಿದೆ, ಅಲ್ಲಿನೂ ಸಹ ಕೆತ್ತನೆ ಮಾಡಿದೆ. ಆ ಬೆಟ್ಟವನ್ನ ಮೇಲೆತ್ತಿದಾಗ ಹುತ್ತದಲ್ಲಿ ಅಡಗಿದಂತಹ ಹಾವುಗಳು ಕೆಳಮುಖ ಬರ್ತಾ ಇರೋ ದೃಶ್ಯವನ್ನು ಸಹ ನೋಡ್ಬೋದು. ಇದನ್ನ ಶ್ರೀಕೃಷ್ಣ ಗೋವರ್ಧನ ಗಿರಿಧಾರಿ ಅಂತಲೂ ಸಹ ಕರೀತಾರೆ. ಈ ಭಾಗ ನೋಡಿ ಗಜಾಸುರ ಮರ್ದನ ಅಂತ ಹೇಳ್ತೀವಿ. ಗಜ ಅಂದ್ರೆ ಆನೆ, ಅಸುರ ಮೀನ್ಸ್ ರಾಕ್ಷಸ. ಈ ಆನೆ ರೂಪದಲ್ಲಿ ಬಂದಂತ ಅಸುರ ಎಂಬ ರಾಕ್ಷಸನ ಶಿವ ಸಂಹಾರ ಮಾಡಿ ಆನೆ ಹೊಟ್ಟೆಯನ್ನ ಸೀಳಿ ಹೊಟ್ಟೆ ಒಳಗಡೆ ಶಿವನಾಟ್ಯ ಮಾಡ್ತಾನೆ. ಆನೆ ಹಿಂಭಾಗದ ಎರಡು ಕಾಲು ಬಾಲ ಮೇಲಿದೆ, ಆನೆಯ ಮುಂಭಾಗದ ಎರಡು ಕಾಲು ಶಿವ ಕೆಳಭಾಗದಲ್ಲಿ. ಈ ಚರ್ಮನ ಹೊದಿಕೆ ಮಾಡ್ಕೊಂಡು ಶಿವ ನಾಟ್ಯ ಮಾಡುವಂತಾರೆ ಶಿವನ ಹೆಬ್ಬೆರಳಿನ ಉಗುರು ಇದೆಯಲ್ಲ, ಆ ಉಗುರು ಸಹ ಆನೆ ಚರ್ಮನ ಚುಚ್ಚಿ ಹೊರಗಡೆ. ಅದರಿಂದ ಶಿವನಿಗೆ ಇನ್ನೊಂದು ಹೆಸರು ಬರುತ್ತೆ, ಗಜ ಚರ್ಮಾಂಬರ ಧಾರಿ ಶಿವ ಅಂತ ಶಿವನನ್ನ ಕರೀತಾರೆ. ಈ ಭಾಗ ನೋಡಿ, ಒಬ್ಬ ಯುವಕನನ್ನು ಕೆತ್ತನೆ ಮಾಡಿದ್ದಾನೆ, ಯುವತಿಯನ್ನು ಸಹ ಕೆತ್ತನೆ ಮಾಡಿದ್ದಾನೆ. ಯುವಕನನ್ನ ಸುಂದರವಾಗಿ ಕೆತ್ತನೆ ಮಾಡಿ ಯುವತಿಯನ್ನು ಬೇರೆ ರೀತಿಯಲ್ಲಿ ಕೆತ್ತನೆ ಮಾಡಿದ್ದಾನೆ. ಕಾರಣ ಇಷ್ಟೇ, 16-17 ವಯಸ್ಸಿಗೆ ಪ್ರಾಯಕ್ಕೆ ಬಂದಂತ ವಯಸ್ಸಲ್ಲಿ ಪ್ರೀತಿಸುವ ಉತ್ತೇಜನ ಹೆಚ್ಚಿರುತ್ತೆ ಹುಡುಗರಿಗೆ. ಆ ಪ್ರೀತಿಸಿದ ಹುಡುಗನಿಗೆ ಆ ವಯಸ್ಸಿನಲ್ಲಿ ಕತ್ತೆಯನ್ನು ಸಹ ಸುಂದರವಾಗಿ ಕತ್ತೆ ರೂಪದಲ್ಲಿ ಕೆತ್ತನೆ ಮಾಡಿದ್ದಾನೆ. ಕತ್ತೆ ಮುಖವನ್ನು. ಲವ್ is blind ಅಂತ ಹೇಳ್ತೀವಿ, ಕುರುಡು ಅಂತ. ನೋಡಿ, ವಿಷ್ಣುವಿನ ದಶಾವತಾರ ಮೂರನೇ ಅವತಾರಕ್ಕೆ ಬರ್ತದೆ. ವಿಷ್ಣುವಿನ ಮೂರನೇ ಅವತಾರ ವರಾವತಾರ ಅಂತ ಹೇಳ್ತೀವಿ. ವರ ಅಂದ್ರೆ ಹಂದಿ ಅವತಾರದಲ್ಲಿ ಬಂದಂತ ವಿಷ್ಣು ಭೂದೇವಿಯನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಹಿರಣ್ಯಾಕ್ಷದ ರಾಕ್ಷಸ ಬರ್ತಾನೆ. ಆ ರಾಕ್ಷಸನ ಸಂಹಾರ ಮಾಡುವಂತ ಹೇಳಿ ಅವನ ತಲೆ ಮೇಲೆ ಪಾದನೆ ತುಳಿತಾ ಇದ್ದಾನೆ. ಆ ತುಳಿದಂತ ಪ್ರೆಸರಿ ಕಣ್ಣಿನ ಗುಡ್ಡೆಗಳು ಹೊರ ಬರ್ತವೆ. ಇವನ ಸಪೋರ್ಟಿಗೆ ಇನ್ನೊಬ್ಬ ರಾಕ್ಷಸ ಬರ್ತಾನೆ. ರಾಕ್ಷಸನ ಗದೆಯಿಂದ ಹೊಟ್ಟೆ ಒಳಗಡೆ ಚುಚ್ಚಿದಾಗ ಗದೆ ತುದಿ ಮತ್ತು ಕರಳು ಸಹ ಹೊಟ್ಟೆಯಿಂದ ಹೊರಗಡೆ ಬರ್ತಾ ಇದೆ. ಇವತ್ತು ಬೋಟಿ ನಿಕ್ಕಲ್ ಮಾಡ್ಬಿಡ್ತೀವಿ ಅಂತ ಹೇಳ್ತೀವಲ್ಲ, ಆ ಶೈಲಿಯಿಂದ ಕಲ್ಲಲ್ಲಿ ಕೆತ್ತನೆ ಮಾಡಿ ತೋರಿಸ್ಕೊಂಡು ಹೋಗ್ತಾನೆ.
ಇನ್ನೇನಿಲ್ರಿ, ಈಗ ಸ್ಟಾರ್ಟ್ ಆಗ್ಯದ.
ಇದು ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹ ಅಂತ ಹೇಳ್ತೀವಿ. ಉಗ್ರ ನರಸಿಂಹನ ಅವತಾರದಲ್ಲಿ ಬಂದು ಹಿರಣ್ಯಕಶಿಪನ ಸಂಹಾರ ಮಾಡುವಂತೇಳಿ ನನ್ನ ಸಪೋರ್ಟಿಗೆ ಇನ್ನೊಬ್ಬ ರಾಕ್ಷಸ ಬರ್ತಾನೆ. ಆ ರಾಕ್ಷಸ ನೋಡಿ ಅವನ ಸಿಟ್ಟಿನಲ್ಲಿ ಮುಖದ ಚರ್ಮ ಹಿಡಿದುಬಿಟ್ಟು ಮೇಲೆ ಕೀಳ್ತಾ ಇದ್ದಾನೆ. ಕೀಳುವಂತ ಫೋರ್ಸಿಗೆ ಕಣ್ಣಿನ ಗುಡ್ಡೆಗಳು ಅಂಟಿರೋ ದೃಶ್ಯವನ್ನ ನೋಡ್ಬೋದು ನೋಡಿ. ಇವತ್ತು ಬಾಳೆಹಣ್ಣು ತಿನ್ಲಿಕ್ಕೆ ಸಿಪ್ಪೆನ ಸುಲಿತಿರಲ್ಲ, ಆ ಶೈಲಿಯ ಮಾದರಿ ಕೆತ್ತನೆ ಮಾಡ್ಕೊಂಡು ಹೋಗ್ತಾನೆ.
ವಿದ್ಯೆ ದೇವತೆ ಯಾರನ್ನ ಕರಿತೀವಿ?
ಸರಸ್ವತಿ.
ಯಾರ ಹೆಂಡತಿ?
ಬ್ರಹ್ಮ.
ಯಾರ ಹೆಂಡತಿ?
ಏ ಬ್ರಹ್ಮಂದರೇ.
ನೋಡಿ, ವಿದ್ಯೆ ದೇವತೆ ಅಂತ ಕರಿತೀವಿ ನಾಟ್ಯ ಸರಸ್ವತಿನ. ಸರಸ್ವತಿ ನಾಟ್ಯ ಮಾಡೋಕೆ ಕಾಲನ್ನ ಬಿಳಿ ಮಾಡಿದಾಗ ಕಾಲಿಗೆ ಧರಿಸಿ ಕಾಲಿನ ಚೈನು ಕೆಳಗಡೆ ಜಿಗಿತಾ ಇದೆ. ಅವಳ ಬಲಗೈ ಕೈಯಲ್ಲಿ ರುದ್ರಾಕ್ಷಿ ಮಣಿಯನ್ನ ಇಟ್ಕೊಂಡಿದ್ದಾಳೆ. ಈ ರುದ್ರಾಕ್ಷಿ ಮಣಿಯನ್ನ ಜ್ಞಾನದ ಸಂಖ್ಯೆದ ಹೋಲಿಕೆ ಕೊಡ್ತಾರೆ. ಇನ್ನೊಂದು ಕೈಯಲ್ಲಿ ಬುಕ್ಸ್ ಅನ್ನ ಇದನ್ನ ವಿದ್ಯೆಯ ಸಂಖ್ಯೆದ ಹೋಲಿಕೆ ಕೊಡ್ತಾರೆ. ಸರಸ್ವತಿನ ಯಾವುದೋ ಒಂದು ಭಾಗದಲ್ಲಿ ನೋಡಿ ಬ್ರಹ್ಮನಿ ಹೆಂಡತಿ ಆಗ್ತಾಳೆ, ಇನ್ನೊಂದು ಭಾಗದಲ್ಲಿ ಮಾತ್ರ ಮಗಳಾಗ್ತಾಳೆ. ಕಾರಣ ಬ್ರಹ್ಮ ಸೃಷ್ಟಿಕರ್ತ. ಈ ಟೆಂಪಲ್ ಹೆಚ್ಚು ಕಮ್ಮಿ 20,000 ವಿಗ್ರಹಗಳಿದೆ. 20,000 ವಿಗ್ರಹಗಳು, 20,000 ಕಥೆಗಳಿದೆ. ಹೇಳೋಣ ಖಂಡಿತ. ಇದು ಮೂಲೆಯಲ್ಲಿ ಎರಡು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದೀನಿ. ಇಂಡಿಯನ್ ಲವ್ ಗಾಡ್ಸ್ ಅಂತ ಕರೀತಾರೆ. ರತಿ ಮತ್ತು ಮನ್ಮಥ ಅಂತ ಕೇಳಿರ್ಬೋದು. ಈ ರತಿ ಮನ್ಮಥನ ವಿಗ್ರಹವನ್ನು ಶಿಲ್ಪಿ ಕೆತ್ತನೆ ಮಾಡಿದಾಗ ಮನ್ಮಥ ಅಂತ ಐಡೆಂಟಿಫೈ ಮಾಡಲಿಕ್ಕೆ ಎಡಗೈಲಿ ನೋಡಿ ಕಬ್ಬಿನ ತುಂಡನ್ನು ಇಟ್ಕೊಂಡಿದ್ದಾನೆ. ಆ ಕಬ್ಬಿನ ತುಂಡು ದಾಳಿಯ ಸಮಯ ಒಡೆದೋಗಿದೆ, ಹಾಳಾಗಿದೆ. ಇನ್ನೊಂದು ಕೈಲಿ ಹೂವಿನ ಬಾಣಗಳಿವೆ. ಪ್ರೀತಿ ಅನ್ನೋದಷ್ಟು ಸೇವಕೋಸ್ಕರ ಕಬ್ಬಿಗೆ ಹೋಲಿಕೆ ಕೊಟ್ರೆ ಹುಡುಗಿಯ ಸೌಂದರ್ಯನ ಹೂವಿಗೆ ಹೋಲಿಕೆ ಕೊಡ್ತಾನೆ. ಅದನ್ನ ಜಸ್ಟ್ ಇಂಗ್ಲೀಷಲ್ಲಿ ಲವ್ ಅಂತಲೂ ಸಹ ಕರೀತಾರೆ. ಲವ್ ಮೀನಿಂಗ್ ಕೇಳಿರ್ಬೋದು, LOVE, look, observe, verify, then enjoy ಅಂತ ಹೇಳಿ. ಅದನ್ನ ಡಬಲ್ ಮೀನಿಂಗ್ ಹೇಳಿದ್ರೆ love is loss of valuable education ಆಗುತ್ತೆ.